ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನೇನೋ ಮಾಯ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಏನೇನೋ ಮಾಯ. ಅಲ್ಲ ರೀ, ಇಡೀ ಊರ ಹುಡುಕಿದ್ದಾತ್ರಿ ನಾನು, ಎಲ್ಲೂ ಸಿಗಬಲ್ಲು ಈ ಮೋಳ್ಗಳು. ಅಲ್ಲ, ದುಡ್ಡು ಐವತ್ತು ರೂಪಾಯಿ ಇಸ್ಕೊಂಡು ಏನ ಮಾಡ್ಕೊಡ್ತೀವಿ ನಾವ ಅಂತ ಹೇಳಿ ಹೋಗ್ಯಾರ. ಅಲ್ಲ, ಕೊಡ್ಬೇಕಾದ್ರೆ ನನಗಾರು ಒಂಚೂರು ವಿಚಾರ ಮಾಡ್ಬೇಕಿಲ್ಲ. ನಾನು ಕೊಡೋದ್ ಕೊಟ್ಟು ಇವಾಗ ಯೋಚನೆ ಮಾಡಕ್ ಕುಂತೀನಿ ನೋಡ್ರಿ.
ಬುಡು ಬುಡು ಕೆಣ್ಣ ಗಿಡದಾಗ ಸುಣ್ಣ, ಊರಿಗೆ ಹೋದರೆ ಸೋಳೆ ಕಾಟ, ಮನೆಗೆ ಬಂದ ಮಕ್ಕಳ ಕಾಟ, ಹೊಲಕ್ಕೆ ಹೋದರೆ ಗುಬ್ಬಿ ಕಾಟ. ಟ್ಯೂ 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 ಟ್ಯೂ. ಜೈ ಪುಂಡಲಿಕ ವರದ ವಿಠಲ ಪಾಂಡುರಂಗ ಜೈ.
ಏ ಏ ಏ ಚಂದ್ರ ಅಮ್ಮ,
ಲೇ ಲೇ, ನಿನಗ ಏನಂತ ಕರಿಬೇಕಂತಂದೆ ಹಂಗ ಕರೆದು ಬಿಡು. ಹೆಂಗ ಅರ್ಧ ಮರ್ಧ ಮಾಡಿ ನಮ್ ಜನ್ಮ ತಿನ್ನಕ್ ಹೋಗ್ಬೇಡಲೇ, ಜನ್ಮ ತಿನ್ನಕ್ ಹೋಗ್ಬೇಡ.
ಅಲ್ಲ ಚಂದ್ರ, ಇಷ್ಟು ದಿನ ಎಲ್ಲಿ ಹೊಂಟೋಗಿದ್ ನೀನು ಅಂತ ಕೇಳದೆ.
ನಾವು ಪಂಡ್ರಾಪುರಕ್ಕೆ ಹೋಗಿದ್ವಿ, ಪಂಡ್ರಾಪುರಕ್ಕ
ಪಾಂಡ್ರಾಪುರಕ್ಕೆ ಯಾಕೆ ಹೋಗಿದ್ದ?
ತಲಿ ಬೋಳ್ಸಾಕಲಿ, ಕನ್ಯೆ ನೋಡಾಕ.
ಅಲ್ಲ, ಪಂಡ್ರಾಪುರದಾಗ ಕನ್ಯಾಗಳು ಅದಾವನ ಮತ್ತ?
ಅವಕ್ಕೇನ್ ಕಡಿಮೆಲಿ, ನಿನ್ನಂತ ಸಾವಿರಾರು ಹೆಣ್ಣು ಫಿಗರ್ಗಳು ಅಂಟಿ ಇಲ್ದ ಎಂತೆಂತ ಹುಡುಗಿಯರು ಎಷ್ಟು ಬಕಾಟ್ ಇರ್ತಾವಲ್ಲಿ.
ಅಂದ್ರ ನೀನು ಪಂಢರಪುರಕ್ಕೆ ಹೋಗಿ ಹುಡುಗಿ ನೋಡಿ ಹೊಂದಾಣಿಕೆ ಮಾಡ್ಕೊಂಡು ಇಲ್ಲಿ ಬಂದ್ ನಿಂತಿ ಅಂದಂಗಾತ.
ಏಲ್ ಬಿಡಲೆ,
ಯಾಕ
ಸೈಜು ಹೊಂದಾಣಿಕೆ ಆಗ್ಲಿಲ್ಲ ಅಂತ ಹೇಳಿ ಸುಮ್ಮನೆ ಹಂಗ ಬಂದ್ ಮುಂದ ತಿರುಪತಿ ಹೊಂಟವ್ ನೋಡಿ.
ತಿರುಪತಿಗೆ ತಿರುಪತಿಗೆ ಯಾಕೆ ಹೋಗ್ತೀಯ?
ತಿರುಪತಿಗೆ ತಲಿ ಬೋಳ್ಸಾಕ
ಅಯ್ಯ, ತಲಿ ಬೋಳ್ಸಕ್ ಅಲ್ಲಿಗೆ ಯಾಕೆ ಹೋಗ್ತಿ? ಇದ ಊರಾಗ ಅಜ್ಜಮ್ರು ಮಸ್ತ್ ಜನ ಅದಾರಲ್ಲ.
ಲೇ ಅದಾನ ನಮ್ ದೋಸ್ತ ಷಡಾಕ್ಷರಿ ಅಂತ. ಅವ ಏನ್ ಮಾಡ್ತಾನ ಗೊತ್ತಾ? ಫೋನ್ಯಾಗ ಹೆಣ್ಣು ಗಂಡು ಮಾಡಾಕತ್ತಾನ. ಈಗ ಫೋನ್ಯಾಗ ಮಾತಾಡ್ಕೊಂತ ಮ್ಯಾಗಲೂ ಆಟ ಬೋಳ್ಸ್ಕೊಬಿಡ್ತಾನ, ತೆಳಗೂ ಬೋಳ್ಸೋದೇನವ. ಹಂಗಾಗಿ ತಿರುಪತಿ ಹೊಂಟಿ ಹೋಗಿ ಕನ್ಯಾ ನೋಡೋದನ್ನ ತಲೆ ಬೋಳ್ಸ್ಕೊಂಡ್ ಕನ್ಯಾ ನೋಡೋದನ್ನ ಬಂದ್ ಮಾಡ್ಬೇಕಂತ ಮಾಡ್ಯ ನೋಡು.
ಅಯ್ಯ, ಯಾಕ ಚಂದ್ರ, ನಿನಗಿನ್ನ ಮದುವೆ ವಯಸ್ಸು ಆಗಿಲ್ಲ ಅನ್ನಂಗಾಗೈತಂತ ತಿಳ್ಕೊಂಡಿಯೇನ?
ಲೇ ರಗಡ್ ಐತಲಿ ಚೆನ್ನಿ, ಆದ್ರ ಈ ಮುಖಕ್ಕ ಒಪ್ಪುವಂತ ಒಂದು ಕನ್ಯಾನು ಭೇಟಿ ಆಗ್ಲಿಲ್ಲ ಲೇ. ಅಲ್ಲಲೇ, ನಮ್ಮ ಮನೆ ಇದ್ರಿಗೆ ಹನುಮಪ್ಪ ಇತ್ತು ನೋಡಿದಾರೆ, ಆ ಹನುಮಪ್ಪ ನನ್ನ ತೆಲಿಗಿಲಿ ಮೇಲೆ ಕೈ ಇಟ್ಟಿದ್ ನಾನು ಅಂತೇನಿ.
ಆದ್ರ ಮನ್ಸಿಗೆ ಬಾಳ ಹಚ್ಕೊಂಡ್ಬಿಟ್ಟಿ ಬಿಡು ಚಂದ್ರ ನೀನ. ಆದ್ರ ನೀನ್ ಇನ್ನ ವಯಸ್ಸು ಬಾಳ ಆಗೈತಿ ಅಂತ ಯಾರಂದ್ರ ವಯಸ್ಸಿನ ಆಗಿಲ್ಲ ನಿನಗ.
ಲೇ, ವಯಸ್ಸಾಗಿಲ್ಲ ಅಂತ ಹೇಳಿ ಹಿಂಗ ರಾತ್ರಿ ಹಗಲು ದುಡ್ದು ದುಡ್ದು ಸೊನ್ನೆ ಆಗಿ ಸೊನ್ನೆ ಆದ್ಮೇಲ ಮದುವೆ ಆದ್ರ ಮಕ್ಕಳಾಕವಲ್ಲೇ ನೀ ಮೌನ.
ಅಯ್ಯ, ನನಗೂ ಹಂಗ ನನ್ನ ಮನ್ಸ್ನಾಗ ಅದ ಕಟ್ಟಿ ಹಾಕತೈತ್ ಬಿಡ.
ಅಲ್ಲಲೇ ನಿನಗೂ ನನ್ನಂಗ ಐತಿ ಅನ್ನಂಗ ಆತಲ್ಲ
ಏ ಏನದ?
ಮದ್ವಿ ಚಿಂತೆಲೇ.
ಅಯ್ಯ, ಹೆಣ್ಣಾಗ ಹುಟ್ಟಿದ್ವಿ ಅಂದ್ಮೇಲೆ ಈ ಭೂಮಿ ಮೇಲ ಮದ್ವಿ ಆಗಕ್ಕ ಬೇಕು, ನಾಲ್ಕ್ ಮಕ್ಳು ಹಡಿಯಕ್ಕ ಬೇಕು ಅನ್ನೋ ಆಸೆ ಪ್ರತಿ ಹೆಣ್ಣಿಗೂ ಇರುತ್ತ ಬಿಡ ನಿನ್ನ.
ಅಲ್ಲಲೇ ಮನಸ್ನ್ಯಾಗ ಇಷ್ಟೊಂದು ಆಸೆ ಇಟ್ಕೊಂಡು ಸುಮ್ಮನ ನಿಂತಿಯಲ್ಲೇ ನನ್ನ ಬಂಗಾರಿ.
ಏ ಇಲ್ಲ, ನಾನು ನಿನ್ ಮುಂದೆ ಹೇಳ್ಬೇಕಂತ ಮನ್ಸಿನ ತುಂಬಿಟ್ಕೊಂಡ್ ಬರಕತ್ತಿದ್ದೆ. ಬಂದ ಕೂಡ್ಲೆ ನಿನ್ನ ನೋಡಿದ ಕೂಡ್ಲೆ ಆ ಮಾತ್ ಹಂಗ ಹೋಗಿದ್ವು.
ಹೌದಲೇ? ಅಲ್ಲಲೇ ನೀನು ಮನಸ್ನ್ಯಾಗ ಇಷ್ಟೊಂದು ಆಸೆ ಇಟ್ಕೊಂಡು ಸುಮ್ಮನೆ ನಿಂತಿಯಲ್ಲಲೇ. ಅಲ್ಲಲೇ ಹೋಗ ನಿನ್ನ ಮಳ್ಳ ಹೋಗು. ಅಲ್ಲಲೇ ನೀನು ಮೊದಲು ಇಷ್ಟ ಸವಲತ್ತು ಕೊಟ್ಟಿದ್ರ ಇಷ್ಟೊತ್ತಿಗೆ ಲೇ ಲೇ ಇಷ್ಟೊತ್ತಿಗೆ ಬಾರ್ಸಿ ಬಿಡ್ತಿದ್ನಲ್ಲ ಲೇ, ಬಾರ್ಸಿ ಬಿಡ್ತಿದ್ದೆ.
ಏನು ಬಾರಿಸ್ತಿದ್ದ?
ಅಲ್ಲಲೇ ಬಾರ್ಸೋದೇನಾಯ್ತಲೇ, ಅದ ಬಾಜಾ ಭಜಂತ್ರಿನ.
ಏ ನೀನು ಬಾಳ ಅವಸರ ಮನುಷ್ಯ ಅದಿ ಬಿಡು ನೀನು. ಅಲ್ಲ, ಇನ್ನು ಮಾತಿಲ್ಲ, ಕತೆ ಇಲ್ಲ, ಕೊಡೋದಿಲ್ಲ, ತಗೊಳೋದಿಲ್ಲ, ಏನಿಲ್ಲ, ಒಮ್ಮೆ ಕೊಮ್ಮಕ ಬಾರ್ಸಕ ಶುರು ಮಾಡ್ಬಿಟ್ಟಿಯಲ್ಲ.
ಬಾರ್ಲಿ ಬಾರ್ಲಿಲ್ಲ. ಅಲ್ಲಲೇ ನೀ ಮಾಡ್ಕೇನ ಇದ ನಮಗೆ ಸರಿ ಅನ್ಸಲ್ಲ ನೋಡಪ್ಪ. ಬಾರಲೇ ಬಾರ್ಲೆ ಬಂಡಿಗೆ ನೀನು. ಅಲ್ಲಲೇ ಬೇರೆ ಯಾರ್ಲೆ ನಮ್ಮ ಮಾವನ ಮಗಳಲೆ ನೀನು ಬಾರ್ಸೋ ಹುಡುಗಿನ ಮಾಡ್ಕೇನ ಹುಡುಗಿನ ನನ್ನ ಬಾಜು ನಿಂತಾಗ ಬಾರ್ಸೋರು ತಗನೋರು ತಗೊಳ್ಳೋರು ಪಗಳೋರು ಯಾರು ಬ್ಯಾಕ್ ಬೇಕಲೇ ನನ್ನ ಚಿನ್ನ. ಇದ ಇದ್ರಾಗ ಹೊಡಿಯಲ್ಲ ಒಂಬತ್ತ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪನಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡದಿಲ್ಲ. ಕಾಲೇಜು ತುಂಬಾ ಓಡಾಡಿ ಅಂತಿದ್ದಿ ನಾನು ನಿನ್ನ ಮಜನುವಂತ. ಮದುವೆಯಾಗಿ ಒಂಟಿದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟಲ್ಲೆ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟಲ್ಲೆ ಮನಗಂಡ ನೋವ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪ ನಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡದಿಲ್ಲ. ಕಾಲೇಜು ತುಂಬಾ ಓಡಾಡಿ ಅಂತಿದ್ದಿ ನಾನು ನಿನ್ನ ಮದುವಂತ. ಮದುವೆಗೆ ಬಂಟಿದಿ ಮಂಗಳವಾರ ದಿವಸ ಕರಿಯಕ್ಕಿಗೇನಂತ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟಲ್ಲೆ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ ನಂಗೆ ಕೊಟ್ಟಲ್ಲೆ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪ ನಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡದಿಲ್ಲ. ಗೊರಚಿನ ಮಲ್ಕಿ ಗೋಕಕ ಮಾಂಸ ತಿರುಗಿದ್ದು ನೆನಪಿಲ್ಲ. ಗೋಕಕ ಗರದಂಡ ಬೆಳಗವ ಕುಂದ ತಿಂದಿದ್ದು ನೆನಪಿಲ್ಲ. ವಿನಯಕ ಫಾಸ್ಟ್ ಜ್ಯೂಸ ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದಿನೆಲ್ಲ ಅಂಗಸೇನಂತ ತಿಳ್ಕಬೇಡ ನನ್ನ ಗೆಳತಿ. ನಿನ್ನ ಬಿಟ್ಟು ಹೊಟ್ಯಾಗ ಏನು ದಕ್ಕವಲ್ಲ ಗಳಗಳಳತೇನ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪ ನಂಗಾರ ಮುಟ್ಟುತ್ತೀನಿ, ನಾನಿನ್ನ ಬಿಡದಿಲ್ಲ. ಬಳಚಂದ ಬರ್ತರ ನಿನ್ನ ಹೆಸರ ಗೆಳತಿ ನಿಬ್ಬಳಗಾಡಿ. ಗೊತ್ತಿಲ್ಲದಂಗ ಒಪ್ಪಿಕೊಂಡಿದ್ದೀನಿ ಮದುವೆಯ ಬಾಡಿಗೆ. ಹೆಂಗಾರ ಬರಲು ನಿನ್ನ ಮದುವೆಗೆ ಗಾಡಿಯ ನಾ ಬಾಡಿಗೆ. ಕಣ್ಣೀರ ಗಳಗಳ ಬಿದ್ದರು ಹೊಳಿತೈತಿ ನಿನ್ನ ಕಣ್ಣ ಕಾಡಿಗೆ. ಜೀವನದಾಗ ಎಣಬರದಂಗ ಆಗೋತೈ ಜೀವ. ಗುಳದಳಿ ಗುಂಡ ನೋಡಿ ಎದೆಗ ಒಡದಂಗ ಸೋತೈತು. ಲಾ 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 ಲಾ.
ಅಯ್ಯಪ್ಪ,
ನಾ ಇನ್ ಹೋಗ್ ಬರ್ಲಾ, ಓದ್ತಾತ.
ಇದ ಪೇಚಾಟ ಆತ್ ನೋಡಪ್ಪ ನಮಗ.
ಯಾಕ?
ಯಾಕಂತಿಲ್ಲಲೇ, ಇಷ್ಟು ದಿವಸ ಹೆಂಗ ಇರ್ತಿದ್ವಿ, ಎಲ್ಲೆಲ್ಲ ಮಕ್ಕಂಡು ಎಲ್ಲೆಲ್ಲ ಕುಡ್ಕೊಂಡು ಎಲ್ಲೆಲ್ಲ ತಿನ್ಕೊಂಡು ಮಕ್ಕಂತಿದ್ವಿ. ಈಗ ನಮ್ಮ ತಲೆಯಾಗ ಹುಳ ಹೋಗಿ ಸೊಂಟಿ ಅಂದ್ರ ಈಗ ಪೇಚಾರ ಆತ್ ನೋಡಿ ನಮಗೆ. ಸಾವ್ಕಾರ ಮನೆಗೆ ಹೋಗಿ ಅಲ್ಲ ನೀರು ನೀರ್ನ್ಯಾಗ ಹಾಕಿ ಹಾಲು ಹಾಕಿ ಎಲ್ಲ ನನ್ನ ಮಗನ ಕೈಯಾಗ ಒಜ್ಕೊಂಡ್ ಬರ್ಬೇಕಂತ ಅನಿಸ್ತತೆ ನನಗೆ.
ಅಯ್ಯ, ನೀ ಸೌಕಾರ ಮನೆಗೆ ಹೊರಟಿರ್ತೀನಿ ನೋಡು ದಿನ ದಿನಕ್ಕೊಮ್ಮೆ ನಾನ್ ನಿನಗೆ ಭೇಟಿಯಾಗಿ ಭೇಟಿಯಾಗಿ ಹೋಗ್ಕಿನ್ ಬಿಡು ಚಂದ.
ಅಷ್ಟು ಮಾಡಲೇ ಅಷ್ಟು ಮಾಡಲೇ ನಾನು ಚಿನ್ನ.
ನಾ ಇನ್ನು ಬರ್ತೀನಿ, ಬಾಯ್.
ನೀನು ದಿನ ಸಾವ್ಕಾರ ಮನೆಗೆ ಹೋಗೋ ಮುಂದೆ ಲೇ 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 ಬಾರ್ಲೇ ಲೇ ಮಾತೈತ್ ಬಾರ್ಲಿ. ದಿನ ಸಾವ್ಕಾರ ಮನೆಗೆ ಹೋಗೋ ಮುಂದೆ ನೀನು ಬೆಟ್ಟಿ ಹಾಕಿ ಬಂದು ನಿಂತ್ಕೊಂಡು ಚಂದ್ರು ಮಾಮ ಅಂತ ಹೇಳಿ ನಕ್ಕು ಹೋದ್ರ ನಾನು ಇನ್ನು ಮೂರು ತಿಂಗಳ ಕಾಲ ಹೊಡಿತೇನೆ.
ನಿನ್ನ ಮಾತಂಗ ಆಗ್ಲಿ, ನಾ ಒಲ್ಲೆ ಅನ್ನಂಗಿಲ್ಲ, ನಿನ್ನ ಮಾತಿಗೆ ವಿರೋಧ ಕೊಡಂಗಿಲ್ಲ ನಾನು.
ಆ ಇದ ಇದ್ರಾಗ ಇನ್ನೊಂದು ಒಂಬತ್ತ ಒಗಿಯ.
ಹಿರಿಯೂರು ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಹಿರಿಯೂರು ಪೀಸ ನೀ ಬಾಳ ನೈಸ, ಹಿರಿಯೂರು ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರೆ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ.
ಓಣಿ ಹಿಡಿದು ಹೋಗುವಾಗ ಕೈ ಮಾಡಿ ಕರಿತಿ, ಮನೆಯಾಗ ಯಾರಿಲ್ಲ ಬಾಮಾವ. ಓಣಿ ಹಿಡಿದು ಹೋಗುವಾಗ ಕೈ ಮಾಡಿ ಕರಿತಿ, ಮನೆಯಾಗ ಯಾರಿಲ್ಲ ಬಾಮಾವ. ತಿಕಳಿ ತಿಕಳಿ ನೀ ನನ್ನ ಒಬ್ಳೆ, ತಿಕಳಿ ತಿಕಳಿ ನೀ ನನ್ನ ಒಬ್ಳೆ, ನಿನಗೆ ಜಾತ್ರ್ಯಾಗ ಕೊಡ್ತೇನೆ ಬಾ ನನ್ನ ತಿಕಳಿ. I love you ಚಿನ್ನ.
I love you.
ಹಿರಿಯೂರ ಪೀಸ ನೀ ಬಾಳ ನೈಸ, ಚಿನ್ನಮುಳಗುಂದ ಹುಡುಗ ಕೊಡ್ತಾನ ಕಿಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ತಾರ.
ಇದು ಒಂದು ಬಹಳ ನಮಗ ತ್ರಾಸಾಗೈತಿ ನೋಡ್ರಿ. ಇದೊಂದು ದೊಡ್ಡ ಸಮಸ್ಯೆ ಪರಿಹಾರ ಆದಂಗಾತ್ರಿ. ಮುಂದ ನೋಡ್ಕೊಂತನ್ರಿ.